ಅವರು ಬರ್ಬೇಕು ಇವಾಗ. ಸೊ ಬೈದಿನ ಮಾತ ಅಣ್ಣನಕ್ಳಿಗೆ, ಅಕ್ಕನಕ್ಳಿಗೆ, ಅಮ್ಮನಕ್ಳಿಗೆ, ಆಂಟಿನಕ್ಳಿಗೆ, ಅಂಕಲ್ನಕ್ಳಿಗೆ, ಅಜ್ಜನಕ್ಳಿಗೆ, ಅಜ್ಜಿನಕ್ಳಿಗೆ, ದೊಡ್ಡಮ್ಮನಕ್ಳಿಗೆ, ದೊಡ್ಡಮ್ಮನಕ್ಳಿಗೆ, ಚಿಕ್ಕಮ್ಮನಕ್ಳಿಗೆ, ಚಿಕ್ಕಮ್ಮನಕ್ಳಿಗೆ, ಮಲ್ಲಕ್ಳಿಗೆ, ಇಲ್ಲನಕ್ಳಿಗೆ, ಎಲ್ಲನಕ್ಳಿಗೆ ಮಾತಾಡಲ್ಲ. ಬೆಲೆ ಬಿಡೋದೇ. Thank you so much. ಯಾರು ಬಂದಿದ್ದ ಬಿಗ್ ಬಾಸ್ ಅಲ್ಲಿ ನಮ್ಮ ತುಳು ಸಿನಿಮಾ ಡೆಫಿನೆಟ್ಲಿ ವರ್ಲ್ಡ್ ವೈಡ್ ತೂಪುನಾಗ ನಮ್ಮ ಏಪಾಲ ಒಂದು ದಿನ ಮಲ್ಪುನಂಚಿನ ದಿನ ಬರ್ಕೊಂಡು ಅವು ದಿನ ಬೈದಿನ ಪನ್ಪ. That is because of ನಮ್ಮ ಅಣ್ಣ, that is none other than Bollywood ಅಣ್ಣ ಸುನೀಲ್ ಶೆಟ್ಟಿ ಅಣ್ಣ. Thank you. ನಾನು ಜಾಸ್ತಿ ಮಾತಾಡಲ್ಲ ಈ ದಿನ. ನನಗೆ ಈ- ನಾನೇನು ಪ್ರಿಪೇರ್ ಆಗಿಲ್ಲ, ನನಗೇನು ಮಾತಾಡಬೇಕು ಅಂತ ಗೊತ್ತೂ ಇಲ್ಲ. ಏನಕ್ಕೆ ಅಂತಂದ್ರೆ ಇದು ಕನ್ಸ ನನ್ಸ ಅಂತ ನನಗೆ ಗೊತ್ತಿಲ್ಲ. First of all Anushri, first time ನಾನು ಅಂದ್ರೆ ಸ್ಟೇಜಲ್ಲಿ ಸಿಕ್ತಿರೋದು, but thank you so much, ಇಷ್ಟು ಚೆನ್ನಾಗಿ ನಡ್ಸ್ಕೊಟ್ರಿ. ಈ ದಿನ ನನಗೆ ಇ- ಇನ್ನೂ ನಿನ್ನೆ ನಿದ್ದೆನೇ ಮಾಡಿಲ್ಲ, because ಈ ಸಿನಿಮಾ ನಾವು ಶುರು ಮಾಡಿದಾಗ ಒಂದು ಸಣ್ಣ ತಂಡ, ತುಳುನಲ್ಲಿ ಏನೋ ಒಂದು ಮಾಡೋಣ ಅಂತ ಹೊರಟಿದ್ದಂತಹ ತಂಡ. ಇವತ್ತು ಈ ಸಿನಿಮಾ ಇಡೀ ಕರ್ನಾಟಕ ಕಾಯ್ತಾ ಇದೆ ಅಂತ ಜನ ಹೇಳ್ತಾ ಇದ್ದಾರೆ, ಅಥವಾ ವಿದೇಶಗಳಲ್ಲಿ ಪ್ರೀಮಿಯರ್ ಶೋನಲ್ಲಿ ದೊಡ್ಡ ರೆಸ್ಪಾನ್ಸ್ ಸಿಗ್ತಾ ಇದೆ. ಇದು ಕೇವಲ ತುಳು ಸಿನಿಮಾ ಆಗದೆ ತುಳು ಹಾಗೂ ಕನ್ನಡ ಸಿನಿಮಾವಾಗಿ ಬದಲಾಗಿದೆ ಜೈ ಸಿನಿಮಾ ಈಗ. ಅದಕ್ಕೆ ದೊಡ್ಡ ಕಾರಣ ಯಾರು ಅಂತ ಕೇಳಿದ್ರೆ ಸುನೀಲ್ ಶೆಟ್ಟಿ ಅವ್ರಿಗೆ ನಾನು ಯಾರು ಅಂತಾನೆ ಸರಿಯಾಗಿ ಗೊತ್ತಿರಲಿಲ್ಲ. ನನ್ನ ಪ್ರೊಡ್ಯೂಸರ್ ಮುಖೇನ ಒಂದು ಒಂದು ಮೀಟ್ಸ್ ಮೀಟಿಂಗ್ ಸಿಕ್ತು ಅವ್ರ ಹತ್ರ. I hope you understand. ಅವ್ರಿಗೆ ಬರುತ್ತೆ ಕನ್ನಡ, ಅವ್ರಿಗೆ ಈಸಿಯಾಗಿ ಅರ್ಥ ಆಗುತ್ತೆ. ಆ ಒಂದು ಮೀಟಿಂಗ್ ಅಲ್ಲಿ ಅವ್ರಿಗೂ ಗೊತ್ತಿರಲಿಲ್ಲ ನಾನು ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ಹೋಗ್ತಾ ಇದ್ದೀನಿ ಅಂತ. ಅಣ್ಣನ ಹತ್ರ ಐದು ನಿಮಿಷ ಇತ್ತು. ನಾನು ಹೇಳಿದೆ, ಅಣ್ಣ, ಹಿಂಗ್ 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 ಮಾಡ್ತಾ ಇದೀವಿ, ಸ್ವಲ್ಪ ಕಷ್ಟದಲ್ಲಿ ಮಾಡ್ತಾ ಇದೀವಿ, ನೀವು ಬಂದ್ರೆ ನಮ್ಮ ಸಿನಿಮಾ ಎಲ್ಲೋ ಹೋಗ್ಬಿಡುತ್ತೆ ಅಂತ. ಅವ್ರು ಕೇಳಿದ್ರು, ನಂದೇನ್ ಕ್ಯಾರೆಕ್ಟರ್ ಅಂತ ಕೇಳಿದ್ರು. ಟೆನ್ಷನ್ ಮಾಡ್ಬೇಡ, ಈ ಸಿನಿಮಾ ನಾನು ಮಾಡ್ತಾ ಇದ್ದೀನಿ ಅಂತ ಐದೇ ನಿಮಿಷದಲ್ಲಿ ಹೇಳಿ, ಹೇಳೋದು ಮುಖ್ಯ ಅಲ್ಲ, ತುಂಬಾ ಜನ ಹೇಳ್ತಾರೆ, ಅದನ್ನ ಹೇಳಿ ಸಿನಿಮಾದಲ್ಲಿ ಐದು ದಿನ ಡೇಟ್ ಕೊಟ್ಟು ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ನ ಪ್ಲೇ ಮಾಡಿ ಅಷ್ಟಕ್ಕೆ ಅವ್ರು ಹೋಗ್ಬೋದು. ಅದು ಬಿಟ್ಟು ಪ್ರಮೋಷನ್ ಇವತ್ತು ಬಂದು ಇವಾಗ ಹೇಳಿದ್ರು, ನೀನ್ ತುಂಬಾ ಎಫರ್ಟ್ ಆಗ್ತಾ ಇದ್ದೀರಾ, ಹದಿಮೂರು ತಾರೀಕಿಗೂ ನಾನು ರಿಲೀಸ್ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂತಂದ್ರೆ ಅವ್ರ ಮನಸ್ಸು ಎಷ್ಟು ದೊಡ್ಡದು ಅಂತ ನಮ್ಗೆ ಅರ್ಥ ಆಗುತ್ತೆ. ಅಂಡ್ ಇನ್ನೊಂದು, ಈ ಒಂದು ತುಳು ಕನ್ನಡ ಸಿನಿಮಾ ಜೈ ಏನಿದೆ, ತುಳು ಹಾಗೂ ಕನ್ನಡ ಭಾಷೆಯ ಮೇಲಿರುವಂತಹ ಪ್ರೀತಿಗೋಸ್ಕರ ಐದು ದಿನ ಕೆಲಸ ಮಾಡಿದ್ದಾರೆ. ಆದ್ರೆ ಹೆಮ್ಮೆ ಅಂತ ಹೇಳ್ತೀನಿ, ಒಂದೇ ಒಂದು ರೂಪಾಯಿ ಇಸ್ಕೊಂಡಿಲ್ಲ ಅವರು. ಅಂತ ಒಂದು ದೊಡ್ಡ ಕಲಾವಿದ. ಅಂಡ್ ಅಣ್ಣ, ನಾನು ಎಷ್ಟು thanks ಹೇಳಿದ್ರು ಕಡಿಮೆನೆ. ಒಂದು ಮಾತು ಹೇಳ್ತೀನಿ, ಸುನೀಲ್ ಶೆಟ್ಟಿ ಅವರು ಯಾವುದೇ ಕ್ಷಣದಲ್ಲಿ, ಅದು ಆ ರಾತ್ರಿ ಹನ್ನೆರಡು ಗಂಟೆ ಆಗಿರ್ಲಿ, ಯಾವುದೇ ಟೈಮ್ ಆಗಿರ್ಲಿ, ನಾನು ಯಾವುದೇ ಪರಿಸ್ಥಿತಿಯಲ್ಲಿ ಇರಲಿ, ರೂಪೇಶ್ ಇದು ಮಾಡಬೇಕು ಅಂತ ಆರ್ಡರ್ ಮಾಡಿದ್ರೆ ಎನಿ ಟೈಮ್ ನಾನು ಅವ್ರಿಗೋಸ್ಕರ ರೆಡಿ ಇರ್ತೀನಿ. Thank you so much ಅಣ್ಣ, thanks a lot. ನೀವೆಲ್ಲ ಅವ್ರಿಗೋಸ್ಕರ ಕಾಯ್ತಾ ಇದ್ರಿ ಅಂತ ಗೊತ್ತಿದೆ ಅಲ್ವಾ? ನೀವು ಹೇಳ್ತೀರ ಒಂದ್ಸಲ ನೀವು ಹೋಗಿ ಅವ್ರು ಬರ್ಲಿ ಅಂತ. ಈಗ ಎಲ್ಲರೂ ಒಂದ್ ಸ್ವಲ್ಪ ಸೌಂಡ್ ಮಾಡ್ಬೇಕು ನನಗೋಸ್ಕರ, ಆಯ್ತಾ? ನೀವು ಸೌಂಡ್ ಮಾಡಿದ್ರೆ ಅಣ್ಣನಿಗೋಸ್ಕರ ಬಂದಿದ್ದೀರಾ, ಹೌದು, ಅದ ಸಿನಿಮಾನು ನೋಡ್ತೀರಾ ಅಂತ. ಓಕೆ.